2025-2026ನೇ ಶೈಕ್ಷಣಿಕ ಸಾಲಿನ ಶಾಲಾ ಪ್ರಾರಂಭೋತ್ಸವವನ್ನು ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆ ಗೊಂಡೆತೋಟ ನಾಗರಾಳದಲ್ಲಿ ನೆರವೇರಿಸಲಾಯಿತು. ಹೌದು, ಬೆಳಗಾವಿ ಜಿಲ್ಲೆಯ RAIBAG ತಾಲೂಕಿನ ನಾಗರಾಳ ಗೊಂಡೆತೋಟದಲ್ಲಿ ಇವತ್ತಿನ ದಿನ ಶಾಲಾ ಪ್ರಾರಂಭೋತ್ಸವ ಕಾರ್ಯಕ್ರಮ ಹಮ್ಮಿಕೊಂಡಿದ್ದರು. ಈ ಒಂದು ಸಂದರ್ಭದಲ್ಲಿ ಮಾತನಾಡಿದ ಶ್ರೀ MS Saidapur ಪ್ರಧಾನ ಗುರುಗಳು ಶಾಲೆಯ ಬಗ್ಗೆ ಹಾಗೂ ಮಕ್ಕಳ ಬಗ್ಗೆ ಒಳ್ಳೆಯ ವಿಚಾರವನ್ನು ಹೇಳಿದರು.
ನಮ್ಮ ಸರ್ಕಾರಿ ಶಾಲೆಗಳ ಏಳಿಗೆಗಾಗಿ ನನ್ನ ಅಭಿಪ್ರಾಯದಂತೆ ನಾನು ಇಲ್ಲಿ ಬಂದು ಇದು ಎರಡನೇ ವರ್ಷ. ಆದರೆ ಸ್ವಲ್ಪ ಈ ಶಾಲೆ ಸ್ವಲ್ಪ ಮಕ್ಕಳ ಸಂಖ್ಯೆಯಿಂದ ಭಾಳಷ್ಟು ಕುಂಠಿತಗೊಂಡಿತ್ತು. ಮೊದಲ ನಾ ಬಂದಾಗ 12 ಇದ್ದಂಥ ಸಂಖ್ಯೆ ಈಗ 18ರವರೆಗೆ ರೈಸ್ ಆಗಿದೆ. ಅದಕ್ಕಾಗಿ ನಮ್ಮ ಈ ಒಂದು ಜನವಸತಿ ಪ್ರದೇಶದ ಎಲ್ಲ ಸದಸ್ಯರು, ಪೋಷಕರು ಸಹಕಾರದಿಂದ ಈ ಒಂದು ಭಾಗದ ವಿದ್ಯಾರ್ಥಿಗಳಿಗೆ ನಾವು ಗುಣಮಟ್ಟದ ಶಿಕ್ಷಣವನ್ನು ಕೊಡಲಿಕ್ಕೆ ನಾವು ಕಟಿಬದ್ಧರಾಗಿದ್ದೀವಿ. ದಯವಿಟ್ಟು ಈ ಗ್ರಾಮಸ್ಥರೆಲ್ಲರೂ ಈ ಮಕ್ಕಳನ್ನ ನಮ್ಮ ಶಾಲೆಗೆ, ಸರ್ಕಾರಿ ಶಾಲೆಗೆ ಕೊಟ್ಟು ಸರ್ಕಾರದಿಂದ ಸಿಗ್ತಕ್ಕಂಥ ಎಲ್ಲ ಸವಲತ್ತುಗಳನ್ನ ತಾವು ಪಡ್ಕೋಬೇಕು. ಅದಕ್ಕಾಗಿ ನಾವೆಲ್ಲರೂ ಶ್ರಮಿಸೋಣ ಅಂತ ಹೇಳ್ತಾ ಇದ್ದೀನಿ. ದಯವಿಟ್ಟು ಎಲ್ಲರೂ ನಮಗೆ ಸಹಕಾರ ನೀವು ನೀಡ್ತೀರಿ ಅಂತೇಳಿ ನಮ್ಗೆ ಆಶಾಭಾವನೆ ಇದೆ. ದಯವಿಟ್ಟು ಎಲ್ಲರೂ ನಮಗೆ ಸಹಕಾರ ನೀಡ್ರಿ. ಮಕ್ಕಳ ಸಂಖ್ಯೆಯನ್ನ ವೃದ್ಧಿಗೊಳಿಸಿ ಉತ್ತಮ ಗುಣಮಟ್ಟದ ಶಿಕ್ಷಣವನ್ನ ನಾವು ನೀಡಿ ಸರ್ಕಾರಿ ಶಾಲೆಯ ಹೆಸರನ್ನ, ಕೀರ್ತಿ ಪತಾಕೆಯನ್ನ ಹಾರಿಸುವಂತ ಕಾರ್ಯವನ್ನ ಮಾಡೋಣ.
ಇನ್ನು ಇನ್ನೋರ್ವ ಶಿಕ್ಷಕಿಯಾದ ಶ್ರೀಮತಿ SY Dubbadamani ಸಹ ಶಿಕ್ಷಕಿ ಮಾತನಾಡಿ, ಸರ್ಕಾರಿ ಶಾಲೆಯಲ್ಲಿ ಮಕ್ಕಳನ್ನು ಓದಿಸಿ ಮತ್ತೆ ಸರ್ಕಾರಿ ಸವಲತ್ತುಗಳನ್ನು ಪಡೆಯಿರಿ ಅಂತ ಹೇಳಿದರು.
ಟ್ರಾನ್ಸ್ಫರ್ ಆಗಿ ಈ ಶಾಲೆ ಬಂದು ನೋಡಿದ್ರೆ ಇಲ್ಲೇ ಮಕ್ಕಳು ಕಮ್ಮಿ ಇದ್ದು ರೀ. ಮತ್ತು ಶಾಲೆ ಅಂತೂ ಸಹ ಆಲ್ಮೋಸ್ಟ್ ಸುಧಾರಿಸಿದ್ರು ಬಿಡ್ರಿ. ಗಿಡ ಮರ ನೋಡಕ್ಕಂತೂ ಎಲ್ಲ ಚಂದ ಕಾಣ್ತಿತ್ತು. ಅದ್ರ ಪ್ರಕಾರ ಶಾಲೆಗೆ ಸುಣ್ಣ ಬಣ್ಣ ವಿಠಲನವರೆಲ್ಲ ಮಾಡಿದ್ದಾರೆ. ಇನ್ನು ಕೊರತೆ ಇರೋದಂತಂದ್ರೆ ಮಕ್ಕಳ ಸಂಖ್ಯೆ. ಅದೇ ಪ್ರಕಾರ ನಾವು ಎಲ್ಲ ತಿರ್ಗಾಡ್ ಬರ್ತೀವಿ. ಅದ್ರ ಪ್ರಕಾರ ನೀವು ನಮ್ಗೆಲ್ಲ ರೀತಿಯಿಂದ ಸಹಕಾರ ಕೊಟ್ರೆ ಮಕ್ಕಳಿಗೆ ಜಾಣ್ರನ್ನಾಗಿ ಮಾಡೋದು ನಮ್ಮ ಕೆಲಸ ರೀ. ನೀವು ಮಕ್ಕಳನ್ನ ಶಾಲೆಗೆ ಸೇರ್ಸೋದಕ್ಕೆ ಪ್ರಯತ್ನ ಪಟ್ಟು ಅದ್ರ ಜೊತೆ ಸ್ವಲ್ಪ ಸಹಕಾರ ಕೊಡೋದು ನಿಮ್ಮೆಲ್ಲರ ಕೆಲಸ ಅಂತ ನಾ ಹೇಳ್ತೀನಿ. ಯಾಕಂದ್ರೆ ನಾವು ಕೇಳಿದ್ರೆ ನಾವು ಸರ್ಕಾರಿ ನೌಕರರಿಗೆ ನಮ್ಗೆ ಇವತ್ತು ಈ ಶಾಲೆ ಅಲ್ದಿದ್ರೆ ನಾಳೆ ಮತ್ತೊಂದು ಶಾಲೆಗೆ ಹಾಕಿದ್ರೆ ನಮ್ಗೆ ಸಂಬಳಕ್ಕೇನು ಕೊರತೆ ಇಲ್ರಿ. ಯಾಕಂದ್ರೆ ಈ ಶಾಲೆ ಅಲ್ದಿದ್ರೆ ಮತ್ತೊಂದು ಶಾಲೆಗೆ ಹೋದ್ರೆ ನಮ್ಗೆ ಸಂಬಳ ಬಂದೇ ಬರ್ತದೆ. ಆದ್ರೆ ಮಾಡೋವಷ್ಟು ದಿವಸ ನಮ್ಮ ಮಕ್ಕಳು ನಮ್ಮನ್ನ ನೆನಪಿಟ್ಕೊಳ್ಳುವಂತ ಕೆಲಸ ನಾವು ಮಾಡಿದ್ರೆ, ನಾಲ್ಕು ಅಕ್ಷರ ಮಕ್ಕಳಿಗೆ ಚೆನ್ನಾಗಿ ಕಲ್ಸಿದ್ರೆ ಅವ್ರು ಇವಾಗ ಅಷ್ಟೇ ಅಲ್ರಿ, ಕಡೆ ತನಕನೂ ನಮ್ಮನ್ನ ನೆನಪಿಟ್ಕೋತಾರೆ. ಇವಾಗ ನಾ 18-19ನೇ ವರ್ಷದ ಸರ್ವಿಸ್ ರೀ. ನನ್ನ ಕೈಯಾಗ ಕಲ್ತವ್ರು ಇವಾಗ ಪೊಲೀಸರ್ ಆಗ್ಯಾರಿ, MBBS doctor ಆಗ್ಯಾರಿ. ಯಾಕಂದ್ರೆ ಇನ್ನ ತನಕ ಅವ್ರಿಗೆ ಮದುವೆ ಆಗೈತೆ ಖರೆ, ಇನ್ನ ತನಕ ನಮ್ಗೆ ಟೀಚರ್ ರೀ ಅಂತ ಹೇಳಿ ನಮ್ಗೆ ಫೋನ್ ಮಾಡ್ತಾರಲ್ರಿ. ಅದ್ರೊಳಗಿರುವಂತ ಖುಷಿ ಯಾವ ಪ್ರಶಸ್ತಿ ಅಥವಾ ಯಾವ ಪುರಸ್ಕಾರಕ್ಕೂ ಅದ ಕಮ್ಮಿ ಅಲ್ಲ. ನಮ್ಮ ಪ್ರಕಾರ ನಮ್ಗೆ ಅದ ದೊಡ್ಡ ಪ್ರಶಸ್ತಿ ಅನ್ಕೋತೀನಿ. ಅದಕ್ಕೆ ಮಕ್ಕಳನ್ನ ಈ ತರ ತಯಾರು ಮಾಡ್ಬೇಕನ್ನೋದು ನಮ್ಮ ಆಸೆ.
ನಿಮ್ಮೆಲ್ಲರ ಸಹಾಯ ಬೇಕ್ರಿ, ಸಹಕಾರ ಬೇಕ್ರಿ. ದಯವಿಟ್ಟು ಅದನ್ನೆಲ್ಲ ನಾನು ನಿಮ್ಮ ಹತ್ರ ಕೇಳ್ಕೊತೀನಿ.
ಇನ್ನು ಊರಿನ ಗ್ರಾಮಸ್ಥ ಗ್ರಾಮ ಪಂಚಾಯಿತಿಯ ಸದಸ್ಯನಾದಂಥ ವಿಠ್ಠಲ ಪ್ರಭು ಗೊಂಡೆ ಅವರು, ಸರ್ಕಾರಿ ಶಾಲೆ ಎಂದರೆ ದೇಗುಲ ಇದ್ದ ಹಾಗೆ, ಎಲ್ಲರೂ ಸರ್ಕಾರಿ ಶಾಲೆಯಲ್ಲಿ ತಮ್ಮ ಮಕ್ಕಳನ್ನು ಸೇರಿಸಿ ಅಂತ ಹೇಳಿದರು. ಇನ್ನು ಶಾಲೆಯ ಮಕ್ಕಳಿಗೆ ಬಟ್ಟೆ ಹಾಗೂ ಪಠ್ಯ ಪುಸ್ತಕಗಳನ್ನು ವಿತರಿಸಿದರು. ಒಂದು ಸಂದರ್ಭದಲ್ಲಿ ಬೀರಪ್ಪ ಬಾಳುಗೊಂಡೆ, ವಿಠ್ಠಲ ಪ್ರಭು ಗೊಂಡೆ ಹಾಗೂ ಶಾಲೆಯ ಗುರು ಹಿರಿಯರು ಹಾಗೂ ಇನ್ನಿತರರು ಉಪಸ್ಥಿತರಿದ್ದರು. ವರದಿ ಯುವರಾಜ್ ಮದಿಗರ್, Times 24X7, ಬೆಳಗಾವಿ.